ಕರ್ಣನ ದಾಳಿಗೆ ತತ್ತರಿಸಿ ಬಂದು ಯುಧಿಷ್ಠಿರ ತನ್ನ ಡೇರೆಯಲ್ಲಿ ಮಲಗಿರ್ತಾನೆ, ಚಿಕಿತ್ಸೆ ತಗೊಳ್ತಾನೆ. ಅವನ ನೋಡೋಕಂತ ಅರ್ಜುನ ಬರ್ತಾನೆ. ಅರ್ಜುನ ಬಂದ ಕೂಡಲೇ ಅರ್ಜುನ ಏನೋ ಒಳ್ಳೆ ಸುದ್ದಿ ತಂದಿದ್ದಾನೆ ಅಂತ ಯುಧಿಷ್ಠಿರ ಎದ್ದು ನಿಂತ್ಕೊಂಡು ಕೇಳ್ತಾನೆ, ಕರ್ಣನ್ ಕೊಂದುಬಿಟ್ಟೆ ಅಲ್ವಾ, ಅವನಿಂದ ಎಷ್ಟು ಅನ್ಯಾಯ ಆಗಿತ್ತು, ನಾವಿವತ್ತು ಈ ಪರಿಸ್ಥಿತಿಗೆ ಅವನೇ ಕಾರಣ, ಸತ್ತೋದ್ನಲ್ಲ ಸಾಕು ಅಂತ. ಅರ್ಜುನ ಹೇಳ್ತಾನೆ, ಇಲ್ಲ, ಕರ್ಣನ್ ಜೊತೆ ಭೀಮ ಹೋರಾಡ್ತಾ ಇದ್ದಾನೆ, ನಾನು ನೀನು ಹೇಗಿದ್ಯಾ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ. ಯುಧಿಷ್ಠಿರನ್ ಕಣ್ಣು ಕೆಂಪಗಾಗತ್ತೆ. ನೋಡ್ಕೊಂಡು ಹೋಗೋಣ ಅಂತ ಬಂದ್ಯೋ, ಕರ್ಣನ್ಗೆ ಹೆದರ್ಕೊಂಡು ಬಂದ್ಯೋ, ಆ ಗಾಂಡೀವನ ಬೇರೆ ಯಾವ್ದಾದ್ರು ಪಾಂಡವ ಸೈನಿಕರು ಕೊಡು, ಅವ್ರು ಹೋರಾಡ್ತಾರೆ ನಿಮ್ ಬದಲು ಅಂತ. ಅರ್ಜುನ ತುಂಬಾ ಕೋಪ ಬರುತ್ತೆ, ಹೊರಗಡೆ ಬರ್ತಾನೆ. ಅರ್ಜುನ ಒಂದು ಶಪಥ ಮಾಡಿರ್ತಾನೆ, ಯಾರಾದ್ರೂ ಗಾಂಡೀವ ಎತ್ತಿ ಕೆಳಗಡೆ ಇಡು ಅಂದ್ರೆ ಅವ್ರನ್ನ ಕೊಲ್ತೀನಿ ಅಂತ. ತನ್ನ ಕತ್ತಿಯನ್ನ ಎತ್ತಿ ಹಿಂದೆ ತಿರುಗುತ್ತಾನೆ. ಕೃಷ್ಣ ಅಲ್ಲಿ ನಿಂತಿರ್ತಾನೆ. ಏನ್ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಇಲ್ಲ, ಗಾಂಡೀವ ತಗೊಂಡು ಬೇರೆಯವ್ರು ಕೊಡು ಅಂತಂದ, ನಾನು ಅವನ್ನ ಕೊಲ್ಬೇಕು ಅಂತಾನೆ. ಮೂರ್ಖನ ನೀನು, ಬುದ್ಧಿ ಇದೆಯಾ ನಿನಗೆ? ಶಪಥಕ್ಕೂ ಧರ್ಮಕ್ಕೂ ವ್ಯತ್ಯಾಸ ಗೊತ್ತಿಲ್ಲ? ಈ ಯಾರನ್ನಾರು ಕೊಲ್ಲೋ ಬದಲು ಸುಳ್ಳು ಹೇಳೋದು ಒಳ್ಳೇದು ಅಂತ ಒಂದು ಕತೆ ಹೇಳ್ತಾನೆ. ಕೌಶಿಕ ಅಂತ ಒಬ್ಬ ಮಹರ್ಷಿ ಇರ್ತಾನೊಮ್ಮೆ. ಅವನ್ನ ಆಶ್ರಯ ಬೇಡ್ಕೊಂಡು ಒಂದಷ್ಟು ಜನ ಓಡ್ ಬಂದಿರ್ತಾರೆ ಡಕಾಯಿತರಿಂದ ತಪ್ಪಿಸ್ಕೊಂಡು. ಡಕಾಯಿತರು ಬಂದು ಕೌಶಿಕನ್ ಕೇಳ್ತಾರೆ, ಕೌಶಿಕದ್ದು ಶಪಥ ಪ್ರತಿಜ್ಞೆ ಇರುತ್ತೆ, ಸುಳ್ಳು ಹೇಳಲ್ಲ ಅಂತ. ಅದಕ್ಕೆ ಜನಗಳಲ್ಲಿದ್ದಾರೆ ಅಂತ ತೋರಿಸ್ತಾನೆ. ಡಕಾಯಿತರು ಜನಗಳನ್ನೆಲ್ಲ ಹಿಡಿದು ಎಳೆದು ಕೊಲ್ತಾರೆ. ಕೌಶಿಕ ಅದರಿಂದ ನರಕಕ್ಕೆ ಹೋಗ್ತಾನೆ. ಇದು ಪ್ರತಿಜ್ಞೆಗೆ, ನಮಗ್ ನಾವು ಕೊಟ್ಕೊಳ್ಳೋ ಮಾತಿಗೆ ಹಾಗೂ ಧರ್ಮಕ್ಕಿರೋ ವ್ಯತ್ಯಾಸ. ನಮ್ಮ ಧರ್ಮದಿಂದ, ನಾವು ಅನ್ಕೊಂಡಿರೋ ಧರ್ಮದಿಂದ ಯಾರಿಗಾರು ತೊಂದರೆ ಆಗ್ತಾ ಇದೆ ಅಂತಂದ್ರೆ ಅದು ಧರ್ಮ ಅಲ್ಲ. ಧರ್ಮನ ಉಳ್ಸೋಕ್ಕೋಸ್ಕರ ಹೇಳೋ ಸುಳ್ಳು ಸುಳ್ಳಲ್ಲ. ಆ ಥರ ಧರ್ಮ ನಾವು ಪಾಲಿಸ್ಬೇಕು ಅಂತ ಅನ್ಕೊಂಡಿದ್ದೀವಿ ಅನ್ಬೇಕಾದ್ರೆ ಯೋಚನೆ ಮಾಡ್ಬೇಕಾಗತ್ತೆ. ಯೋಚನೆ ಮಾಡಿ.